ಮುತ್ತು ಗಿಡ ಅದ ನಿಮ್ ಕಡೆ? ಇಲ್ಲೆಲ್ಲ ಮುತ್ತು ಗಿಡ, ಪತ್ರೊಳಿ ಗಿಡ ಅಂತೀರಿ, ಹೌದಾ? ಹಿಂದಕ್ಕೆ ಅದ್ರಾಗ ಊಟ ಮಾಡ್ತಿದ್ರು, ಆ ಎಲಿದಾಗ ಊಟ ಮಾಡ್ತಿದ್ರು. ಎಲ್ಲ ಕಾರ್ಯಕ್ರಮ ಆದ್ರೆ ಅದೇ ಎಲಿದಾಗ ಊಟ ಮಾಡ್ತಿದ್ರು. ಯಾಕ ಆ ಎಲಿದಾಗ ಊಟ ಮಾಡ್ತಾರ? ಯಾಕಂದ್ರ ಆ ಎಲಿದಾಗ ಊಟ ಮಾಡ್ರೆ ಹೊಟ್ಟೆ ಜಂತು ಸಾಯ್ತಾವ, ಅಷ್ಟು ಶಕ್ತಿ ಆ ಎಲೆಯಾಗದ. ಒಂದೇದು ತಂಬಾಕಿನ ಸ್ಟೋರಿ ಬರ್ತದೆ. ಸೊ ಅದಕ್ಕೆ ಏನದಂದ್ರ ಆ ಎಲೆಯಾಗ ಊಟ ಮಾಡ್ರೆ ಹೊಟ್ಟೆನ್ ಜಂತ್ ಸಾಯ್ತಾವ. ನೆಕ್ಸ್ಟ್ ಹೋಳಿ ಹುಣ್ಣಿ ಆಡ್ತೀರಿ, ನೆಕ್ಸ್ಟ್ ಬರ್ತದೆ ಈಗ 10 ದಿವ್ಸನ್ಯಾಗ, ಹೌದಾ? ಬಣ್ಣ ಎಲ್ಲಿ ತರ್ತೀರಿ? ಬಣ್ಣ ಎಲ್ಲಿ ತರ್ತೀರಿ? ಹಾ, ರೊಕ್ಕ ಕೊಟ್ಟೆ ತರ್ಬೇಕು ನಾವೆಲ್ಲ. ಮತ್ ರೊಕ್ಕ ಹೊರಗೆ ಹೋಗತ್ತಂದ್ರ ಬಡ ರೊಕ್ಕ ರೀ, ರೊಕ್ಕ ಒಳಗ್ ಬರೋದ್ ನೋಡ್ಬೇಕು ನಾವು. ಬಣ್ಣ ಎದ್ರಲ್ಲಿ ಆಡ್ತಿರಪ್ಪ ಅಂತಂದ್ರೆ ಈ ಹೋಳಿ ಹುಣ್ಣಿಗೆ ಹೂವು ಆತದಲ್ಲ ಮತ್ ಪತ್ರೊಳಿ ಗಿಡ, ಆ ಪತ್ರೊಳಿ ಹೂವದ ಬಣ್ಣ ತೆಗೆದು ಬಣ್ಣ ಆಡ್ತಿರು. ಯಾಕಪ್ಪ ಅಂತಂದ್ರ ಆ ಹೂವ ಏನದಲ್ಲ, ಹೂವಿನ ಮೈ ತಕೊಂಡ್ರ ಮೈ ಮ್ಯಾಗಿಂದ ಕ್ರಿಮಿ ಸಾಯ್ತೀವಿ. ನೆಕ್ಸ್ಟ್ ಯಾರೇ ಮೈಕ್ರೋಬಯೋಲಜಿದಾಗ ಇಂಟ್ರೆಸ್ಟ್ ಇತ್ತಂದ್ರ ಸ್ವಲ್ಪ ಸ್ಟಡಿ ಮಾಡ್ಬೋದು ಅದ್ರ ಮ್ಯಾಲ, ಹೌದಾ? ಸೊ ಅದಕ್ಕೆ ಆ ಕ್ರಿಮಿ ಸಾಯ್ತೀವಿ. ಸೊ ಅದಕ್ಕೆ ಏನದಂದ್ರ ಆ ಮುತ್ತುಗದ ಹೂವ ತರ್ತಿರು. ಈಗ ಮುತ್ತುಗದ ಹೂವ ಬಿಟ್ಟಿದೇವು, ಮಾರ್ಕೆಟ್ಲಿಂದ ಎಣ್ಣೆ ಬಣ್ಣ ತರ್ತೇವೆ, ಬಣ್ಣದಿಂದ ಮೈ ತಕೋತೇವ್, ಮತ್ತ ಅದಕ್ಕೆ ರೋಗ ಬರ್ತಾವ, ಮತ್ತ ಅದಕ್ಕೆ ಲಕ್ಷ ಸಾಬೂನ್ ಹಚ್ತೇವ್, ಮತ್ತ ಆ ಸಾಬೂನಿಂದ ರೋಗ ಹೊಂಟೋತೇವ್, ಮತ್ತ ಡಾಕ್ಟರ್ ಬಲ್ ಹೋಗ್ತೇವ್. ಸೊ ವಿಚಾರ ಬಹಳ ದೂರ ನಡೆದದ. ಸಾವಯವ ಕೃಷಿ ಅಂದ್ರೆ ಬರೀ ಯೂರಿಯಾ DAP ಬಿಡೋದು ಅಷ್ಟೇ ಅಂತಲ್ಲ, ಇಂಥ ಸುತ್ತಮುತ್ತ ಗಿಡ ಹಚ್ಚಬೇಕು. ಈ ಗಿಡ ಹಚ್ಚೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಒಂದೇ ಆ ಮುತ್ತು ಗಿಡ ಇರೋದ್ರಿಂದ ನಿಮ್ ಬೆಳೆಗೆ ಬರಂತ ಅನೇಕ ಹುಳುಗಳು ಸಾಯ್ತಾವ. ಯಾಕಂದ್ರೆ ಕೆಂಪು ಆತದಲ್ರಿ, ಈಗ ಆಗ ಟೈಮಿಗೆ ಪಾತ್ರಗಿತ್ತಿ ಜಾತಿದ ನಾವು ಹುಳ ಇರ್ತಾವಲ್ಲ, ಹುಳ ಅದಕ್ಕೆ ಕರ್ಕೋತದ, ಆ ಕೆಂಪು ಹೂವಿನ ಮೇಲೆ ಕೂಡ್ತದ, ಕೂತ್ ಕಿಶಿಂದ ಸಾಯ್ತದ ಅಲ್ಲಿ. ಆ ಕೆಂಪು ಹುಳ, ಕೆಂಪು ಹೂವ ಈ ಹುಳುಗಳಿಗೆ ಸಾಯಿಸ್ತದ, ಬೆಳೆಗೆ ಬರಂತ ಅನೇಕ ಹುಳುಗಳಿಗೆ ಅದು ಸಾಯಿಸ್ತದ. ಸೊ ಅದಕ್ಕೆ ಮುತ್ತು ಗಿಡ ಹೊಲ್ದಾಗಿರ್ಬೇಕು. ಆಮೇಲೆ ಓಡಿ ಆತದ ಗಿಡ ಕಡಿತಿರಲ್ಲ, ಬನ್ನಿ ಗಿಡ ಹೊಲ್ದ ನಡಬರ್ಕ್ ಇರ್ತದ, ಹೊಲ್ದ ಬದವಿನ ಮೇಲೆ ಇರ್ತದ. ಬನ್ನಿ ಗಿಡ ಲಕ್ಷ್ಮಿ ಗಿಡ ಅಂತೀರಿ, ಲಕ್ಷ್ಮಿ ಅದಲ್ರಿ ಬನ್ನಿ ಗಿಡ ಆಗತ್ತೆ. ಬನ್ನಿ ಗಿಡ ನಡಬರ್ಕ್ ಇರ್ತದ, ಹೊಲ್ದ ಬದವಿನ ಮೇಲೆ ಹಚ್ತೀರಿ, ನಡಬರ್ಕ್ ಇರ್ತದ, ಹೌದಾ? ಮತ್ ಓಡಿ ಆತಂದ್ರೆ ನಡಬರ್ಕ್ ಯಾಕೆ ಹಚ್ತೀರಿ, ಅದು ಬದವಿನ ಮೇಲೆ ಹಚ್ಬೇಕಲ್ಲ. ಆಮೇಲೆ ಲಕ್ಷ್ಮಿ ಅಂದ್ರ ಲಕ್ಷ್ಮಿ ಏನು, ಲಕ್ಷ್ಮಿ ಅಂದ್ರೆ ರೊಕ್ಕ ನಮ್ ಪ್ರಕಾರ, ಹೌದಾ? ರೊಕ್ಕ ಮಾವಿನ ಗಿಡ ಮಾರ್ರೆ ರೊಕ್ಕ ಬರ್ತದ, ಸೇಬ್ ಮಾರ್ರೆ ರೊಕ್ಕ ಬರ್ತದ, ನೀಲ್ಕಾಯಿ ರೊಕ್ಕ ಮಾರ್ರೆ ರೊಕ್ಕ ಬರ್ತದ, ತೊಗರಿ ಮಾರ್ರೆ ರೊಕ್ಕ ಬರ್ತದ. ನೀ ಬನ್ನಿ ಗಿಡದಾಗ ಯಾವ್ದು ಭಾಗ ಮಾರ್ರೆ ನಮ್ಗೆ ರೊಕ್ಕ ಬರ್ತದ? ಯಾವ್ದು ಇಲ್ಲ. ಎಲಿ ಮಾರ್ತೀರಿ ಒಂದೇ ದಿವ್ಸ ದಸರಿ ಟೈಮಿಗೆ, ಉಳ ಟೈಮಿಗೆ ಅದು ಉಪಯೋಗ ಇಲ್ಲ. ಕಾಯಿ ಮಾರ್ತೀರಿ, ಕಾಯಿ ಯಾರಿಗೂ ಬಳಸೋದು ಗೊತ್ತಿಲ್ಲ. ಆದ್ರೂ ಬಿ ಬನ್ನಿ ಗಿಡದ ರೊಕ್ಕ ಅದ, ಲಕ್ಷ್ಮಿ ಅಂತೇವೆ, ಲಕ್ಷ್ಮಿ ಅಂತ ಪೂಜೆ ಮಾಡ್ತೇವೆ. ಯಾಕಪ್ಪ ಅಂತಂದ್ರ ಬನ್ನಿ ಗಿಡಕ್ಕೆ ಯಾಕೆ ಶಕ್ತಿ ಅದ ಅಂದ್ರೆ ಸುತ್ತಮುತ್ತಿನ ಕಿಲೋಮೀಟರ್ ಗಟ್ಟಲೆ ನೀರ್ ಜೋಗ್ತದ. ರೈತರಿಗೆ ನೀರ ಬಹಳ ಮಹತ್ವದ್ದಾಗಿದ್ದದ. ಅದಕ್ಕೆ ಬನ್ನಿ ಗಿಡ ನಡ್ಬರ್ಕ್ ಇರ್ತಿತ್ತು. ನೆಕ್ಸ್ಟ್ ಏನದಪ್ಪ ಅಂತಂದ್ರೆ ಬನ್ನಿ ಗಿಡ ನಡ್ಬರ್ಕ್ ಇರ್ಬೇಕು. ಎಷ್ಟ್ರ ಮಟ್ಟಿಗೆ ಹೇಳ್ತಾರೆ ಹಿರಿಯರು ಅಜ್ಜರ್ ಅಂತಾರಂದ್ರ, ಬನ್ನಿ ಗಿಡ ಇತ್ತಂದ್ರ ಆ ಊರಾಗ ಹಿಂದಕ್ಕೆ ನೆಂಟಸ್ತನ್ ಫೈನಲ್ ಆಯ್ತು ಇವತ್ತು ಯಾರವ್ರ ಹೊಲ್ದಾಗ. ಯಾಕಂದ್ರೆ ಸುಮ್ ಸುಮ್ನೆ ಬೆಳೆಯಲ್ರಿ ಬನ್ನಿ ಗಿಡ, ಪತ್ರಿ ಗಿಡ ಎಲ್ಲಾರ ಹಚ್ಚಿ ನೋಡ್ರಿ ಬೆಳೆಯಂಗಿಲ್ಲ, ಪವಿತ್ರ ಜಾಗದಾಗ ಅಷ್ಟೇ ಬೆಳಿತಾವ ಅಂತ ಹೇಳ್ತಾರೆ ಹಿರಿಯರು. ಸೊ ಆ ಮಟ್ಟಿಗೆ ಇತ್ತು. ಅದಕ್ಕೆ ದಯವಿಟ್ಟು ಗಿಡ ಹಚ್ಚ್ರಿ. ನೆಕ್ಸ್ಟ್ ಇನ್ನ ಉಪಯೋಗ ಏನದಪ್ಪ ಅಂತಂದ್ರೆ 4 ಗಿಡ, 2 ಎಕ್ಸ್ ಒಂದ್ ಎಕರ್ದಾಗ ಒಂದು ಗಿಡ ಇಲ್ಲ, ಇನ್ನೊಂದ್ ಎಕರ್ದಾಗ 4 ಗಿಡ ಅವ ತಿಳ್ಕೊರಿ. ಯಾವ ಭೂಮಿ ಒಳಗೆ ಗಿಡಗಳು ಅದಾವ ಅಲ್ಲಿ 100 ಕೊಡ ಮಳಿ ಬಿತ್ತಪ್ಪ ಅಂದ್ರೆ 80 ಕೊಡ ಭೂಮಿಯಾಗ ಹೋಗ್ತದ, 20 ಕೊಡ ಅಷ್ಟೇ ಹರಿದು ಹೋಗ್ತದ. ಯಾವ ಗಿಡ ಭೂಮಿ ಒಳಗೆ ಗಿಡಗಳಿಲ್ಲ ಅಲ್ಲಿ 80 ಕೊಡ ಹರಿದು ಹೋಗ್ತದ, 20 ಕೊಡ ಅಷ್ಟೇ ಭೂಮಿಯಾಗ ಹೋಗ್ತದ. ಈಗ ನೀರ್ ಭೂಮಿಯಾಗ ಹೋಗ್ಬೇಕಾ ಹರಿದು ಹೋಗ್ಬೇಕಾ ವಿಚಾರ ಮಾಡ್ರಿ ನೀವು. ಏನಾಗ್ಬೇಕ್ರಿ? ಭೂಮಿಯಾಗ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕೀಗ? ಗಿಡ ಹಚ್ಬೇಕು, ಹೌದಾ? ನೆಕ್ಸ್ಟ್ ಜೇನುಹುಳ ಬರ್ತಾವ ಗಿಡ ಇದ್ರ.